Hello friends, good evening, welcome back to my YouTube channel. ನೋಡ್ರಿ, ಇವತ್ತು ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವತ್ತು ಸ್ವಲ್ಪ ಹೊರಗೆ ಹೋಗ್ಬೇಕು ಅನ್ನಕತ್ತೀವಿ ರಿಲಯನ್ಸ್ಗೆ. ಚಾ ಕಿಡ್ಬೇಕು ನೋಡ್ರಿ. ಈಗ ಚಾ ಕಿಟ್ಟು ರೆಡಿ ಆಗ್ತೀನಿ. ನಮ್ಮ ತಮ್ಮನೂ ಬಂದಾನ ಊರಿಂದ. ನಮ್ಮ ತಮ್ಮ ಮತ್ತು ನಮ್ಮ ತಮ್ಮನ ಫ್ರೆಂಡ್ ನಿಹಾಲ ಬಂದಾನ, ಹೊರಗಡೆ ಅದ ನೋಡ್ರಿ. ಚಾ ಮಾಡಬೇಕು, ಚಾ ಮಾಡಿ ಕುಡಿದು ಹೋಗ್ಬೇಕನ್ನತ್ತೀವಿ. ಇನ್ನೂ ರೆಡಿಯಾಗಿಲ್ಲ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋರೈತೆ ಅಂತ ಹೇಳಿ ಮಾಡತ್ತೀನಿ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡ್ರಿ ಫ್ರೆಂಡ್ಸ್, ಚಾ ಕಿಟ್ಟಿನ ಈಗ ಚಾ ಕುದ್ಯಾನ. ಚಾ ಕುಡಿದು ಎಲ್ಲರೂ ವಾಪಸ್ ಹೋಗ್ಬೇಕಿನ್ನ ರೆಡಿ ಆಗಿಲ್ಲ ಯಾರು. ಓಮ ತಿನ್ನಿ ತಿನ್ನಿ ತಿನ್ನಿ. ನೋಡ್ರಿ ಫ್ರೆಂಡ್ಸ, ನಮ್ಮ ತಮ್ಮ ಬಂದಾನ ನೋಡ್ರಿ. ಸ್ಯಾಟರ್ಡೆ ಸಾಯಂಕಾಲ ಬಂದಾನ. ಇವತ್ತು ಸಂಡೇ ಎಲ್ಲ ಒಂದು ಅಂಗಡಿ ಕ್ಲೋಸ್ ಮಾಡ್ತಾನವ ಸಂಡೇಕೊಮ್ಮೆ, ಹಿಂಗಾಗಿ ಬಂದಾನ. ಒಂದು ಸ್ವಲ್ಪ ಕೆಲಸ ಇತ್ತು, ಆ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಂತ ಹೇಳಿ ಬಂದಾನ ನೋಡ್ರಿ. ಮತ್ತು ನಮ್ಮ ತಮ್ಮನ ಫ್ರೆಂಡ್ ನಿಹಾಲ್ನು ಬಂದಾನ. ಸಮ್ಮು ಬಂದಾಗ ಯಾವಾಗಲೂ ಅವನು ಭೇಟಿಯಾಗಿ ಬರ್ತಾನೆ ನೋಡ್ರಿ. ನಿಹಾಲ ಬಂದು ಮಾತಾಡಿ ಹೋಗ್ತಾನ. ಫ್ರೆಂಡ್ಸ್ ನೋಡ್ರಿ, ರೆಡಿ ಆಗೀನಿ. ರೆಡಿಯಾಗಿ ಇವಾಗ ರಿಲಯನ್ಸ್ಗೆ ಹೊಂಟಿವಿ ನೋಡ್ರಿ ಎಲ್ಲರೂ. ನಮ್ಮ ತಮ್ಮ ಹೋಗ್ಯಾನ ಹೊರಗೆ, ತಮ್ಮ ನಮ್ಮ ಮನೆಯವ್ರದ್ದು ಹೋಗ್ಯಾರ. ನಾನು ಹೋಗ್ತೀನಿ ನೋಡ್ರಿ ಇವಾಗ ರಿಲಯನ್ಸಿಗೆ. ಸ್ವಲ್ಪ ಗ್ರಾಸರಿ ಶಾಪಿಂಗ್ ಮಾಡೋದಿತ್ತು, ಸಂತೆ ಒಂದು ಸ್ವಲ್ಪ ಖಾಲಿ ಆಗಿತ್ತು, ಹಾಗಾಗಿ ಹೊಂಟೀವಿ ನೋಡ್ರಿ. ಬರ್ರಿ ರಿಲಯನ್ಸಿಗೆ ಹೋಗೋಣ, ಒಮ್ಮೆಲೆ ಹೋಗೋಣ. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಏನೇನಾಗ್ತದಂತ ಎಲ್ಲನೂ ಶೇರ್ ಮಾಡ್ಕೋತೀನಿ.
A few moments later.
ಪಾಪು ನಡಿ. ನೋಡ್ರಿ ಫ್ರೆಂಡ್ಸ್, ಈಗ ನಾವು ರಿಲಯನ್ಸಿಗೆ ಬಂದೀವಿ, ಒಳಗೆ ಹೋಗ್ಬೇಕೀಗ. ನಡಿ ಒಳ ನಡಿ. ಲೈಟಿಂಗ್ಸ್. ಇವಾಗ ನೋಡ್ರಿ, ನಾವು ಪಾಟೀಲ್ ಪ್ಲಾನೆಟಿಗೆ ಬಂದೀವಿ. ನಾವು ಜಾಸ್ತಿ ಇಲ್ಲೇ ಬರ್ತೀವಿ ನೋಡ್ರಿ. ಸಂತೆದು ತರ್ತಿತ್ತಂದ್ರೆ ಎಸ್ಪೆಷಲಿ ನಾವು ಮನೆಗೆ ಬೇಕಾದ್ದೆಲ್ಲ ಗ್ರಾಸರಿ ಶಾಪಿಂಗ್ ಅದು ಇಲ್ಲೇ ಮಾಡ್ತೀವಿ ನೋಡ್ರಿ. ಆಫರ್ ಒಳಗದು ಸಿಗ್ತಾವ ಅಂತ ಹೇಳಿ ಜಾಸ್ತಿ ಇಲ್ಲೇ ಬರ್ತೀವಿ. ಮತ್ತು ಇವತ್ತು ಸಂಡೇ ಇತ್ತಲ್ಲ, ಹಾಗಾಗಿ ಗದ್ದಲ ಭಾಳ ಇತ್ತಂತ ಹೇಳ್ಬೋದು ನೋಡ್ರಿ. ಇಲ್ಲಿ ಹೊರಗಡೆ ಎಂಟ್ರೆನ್ಸೇ ಜ್ಯುವೆಲ್ರೀಸ್ ಅದು ಎಲ್ಲ ಸಿಗ್ತಾವ. ನಾವೇನು ತೊಗೊಂಡಿಲ್ಲ, ನೋಡ್ಕೋತ ಹೋದ್ವಿ ಬರೀ. ಇಲ್ಲೆಲ್ಲ ತೊಗೊಳಲ್ಲ ನಾವು, ಶಾಸ್ತ್ರಿ ಮಾರ್ಕೆಟ್ ಒಳಗೆ ಇರೀವಿ ಜ್ಯುವೆಲ್ರೀಸ್ ಅದೆಲ್ಲ. ಮತ್ತು ಇಲ್ಲಿ ನೋಡ್ರಿ, ನನ್ನ ಮಗ ಬಂದ ಕೂಡಲೇ ಗಾಡಿ ಆಡ್ತೀನಿ ಅಂತ ಹೋಗಿ ನಿಂತು ಬಿಟ್ಟಾನ. ಅವನ ಫೇವ್ರೇಟ್ ರೀ ಇದು. ಅದಕ್ಕೆ ನಾವು ಜಾಸ್ತಿ ಬರೋದು ಪಾಟೀಲ್ ಪ್ಲಾನೆಟ್ಗೆ ಬರ್ತೀವಿ ಇಲ್ಲಿ. ಅವನು ಅವನಿಗೂ ಸ್ವಲ್ಪ ಎಂಜಾಯ್ ಆಗ್ತದಂತ ಹೇಳಿ. ಒಳಗಡೆ ಒಂದು ಸ್ವಲ್ಪ ಎಲ್ಲ ಕಿರಾಣಿ ಸಾಮಾನು ತೊಗೊಳೋದಿತ್ತು. ನಮ್ಮ ತಮ್ಮನೂ ಒಂದು ಸ್ವಲ್ಪ ತೊಗೊಂಡು ಹೋಗೋವಿದ್ದ. ಅವ್ರು ನಾಳೆ ಊರಿಗೆ ಹೊಂಟಿದ್ರು, ಹಂಗಾಗೆಲ್ಲ ಸ್ವಲ್ಪ ಸಂತೆ ಅದು ಬೇಕಾಗಿತ್ತು. ಇಲ್ಲಿ ಬಂದ್ರೆ ಒಂದು ಸ್ವಲ್ಪ ಟೈಮ್ ಪಾಸು ಆಗ್ತದ್ರಿ ನಮಗೆ. ನನ್ನ ಮಗನೂ ಗಾಡಿ ಮೇಲೆ ಆಟ ಆಡ್ತಾನಂಥೇಳಿ ಇಲ್ಲೇ ಬರ್ತೀವಿ ನೋಡ್ರಿ ಜಾಸ್ತಿ. ಮತ್ತು ಕಂಫರ್ಟ್ ಅದು ಖಾಲಿಯಾಗಿತ್ತು ಮನೆ ಒಳಗೆ, ತೊಗೋಬೇಕು ಎಲ್ಲ ಅಂಥೇಳಿ ಬಂದೀವಿ ನೋಡ್ರಿ.
ಇಲ್ಲಿ ನಮ್ಮ ಮಮ್ಮಿ ಒಂದಿಷ್ಟು ಸಂತೆ ಹೇಳಿದ್ದಳ್ರಿ ನಮ್ಮ ತಮ್ಮಾಗ ತೊಗೊಂಬ ಅಂಥೇಳಿ. ಹಾಗಾಗಿ ಮಮ್ಮಿ ಕಾಲ್ ಮಾಡಿದ್ರು, ಏನೇನು ಬೇಕಂತ ಕೇಳಾತಿದ್ದೆ ನಾನು. ನಮ್ಮ ಮಮ್ಮಿಗೆ ಜಾಸ್ತಿ ಇಲ್ಲಿದೇ ಇಷ್ಟ ಆಗ್ತೈತೆ ನೋಡ್ರಿ, ಕಾಯಿಪಲ್ಲೆ ಆಗಿರ್ಬೋದು, ಆಮೇಲೆ ರವಾ ಉಪ್ಪಿಟ್ಟು ಇಲ್ಲಿ ಇಲ್ಲಿದು ರವಾ ಒಯ್ದೇ ಮಾಡಿದ್ರೆ ಅಷ್ಟೇ ಚಲೋ ಆಗ್ತದೆ ಅಂತಾರೆ ನಮ್ಮ ಮಮ್ಮಿ, ಅಲ್ಲಿ ಚಲೋ ಸಿಗಂಗಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ರವಾ ಮತ್ತು ಆಮೇಲೆ ಕಾಯಿಪಲ್ಲೆ ಈ ಥರ ಬಂದಾಗ ಒಮ್ಮೆ ಕಾರ್ ಅದು ತೊಗೊಂಬಂದಿದ್ರಂದ್ರೆ ಎಲ್ಲ ಇಲ್ಲಿ ಒಯ್ದು ಬಿಡ್ತಾರೆ ನೋಡ್ರಿ ಆಲ್ಮೋಸ್ಟ್. ಇವಾಗ ಅದೇ ಹೇಳತ್ತಿದ್ರು ಏನೇನು ಬೇಕಂತ ಎಲ್ಲ. ನಾಳೆ ಅವರು ಕಾರ್ ತೊಗೊಂಬರೋರ್ದಾರ್ರಿ, ಮಮ್ಮಿ ಮತ್ತು ನಮ್ಮ ತಂಗಿ ಮತ್ತು ಇನ್ನೊಬ್ರು ಆಂಟಿ ಬರೋರ್ದಾರೆ, ಒಂದು ಸ್ವಲ್ಪ ಊರಿಗೆ ಹೋಗೋರ್ದಾರ, ಹಂಗಾಗಿ ಬರಾತಿದ್ರು. ಅದಕ್ಕೆ ಹೆಂಗೂ ಕಾರ್ ತೊಗೊಂಬರಾತೀವಿ, ಒಯ್ತೀವಿ ಸಂತೆ ಅದು ತೊಗೊಂಬ ಅಂತಂದರು. ನಮ್ಮದು ಆಯಿತು ಅವ್ರದ್ದು ಆಯ್ತು ಅಂತೇಳಿ ಹೋಗಿದ್ದೀವಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ನಮ್ಮದು ಗ್ರೋಸರಿ ಶಾಪಿಂಗ್ ಎಲ್ಲ ಮುಗೀತು. ಇವಾಗ ಬಿಲ್ ಮಾಡ್ಸಾಕತ್ತೀವಿ. ವಿಡಿಯೋ ಸ್ವಲ್ಪ ಸ್ವಲ್ಪ ತೊಗೊಂಡು ನೋಡ್ರಿ, ಎಷ್ಟಾಗ್ತದಲ್ಲ ಅಷ್ಟೇ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೀನಿ. ಹೆಂಗೂ ಬಂದಿದ್ವಿ, ವಿಡಿಯೋನ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಮಾಡ್ಕೊಳಕತ್ತೀನಿ ನೋಡ್ರಿ. ಇಲ್ಲಿ ಹೊರಗಡೆ ಬರೋಣ, ನನ್ನ ಮಗ ಹೋಗೋ ಮುಂದೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ ಗಾಡಿ ಮ್ಯಾಗ ಕುಂಡಿರ್ತೀನಂತ. ಆ ಎಲ್ಲ ಮುಗಿಸ್ಕೊಂಬಂದು ಕುಂಡ್ರಸಿದ್ರಾಯ್ತು ಅಂತೇಳಿ ಸುಮ್ಮಾಗಿದ್ವಿ. ಇವಾಗ ನೋಡ್ರಿ ಬಿಡಂಗೇ ಇಲ್ಲ. ಆ್ಯಕ್ಚುಲಿ ನಾವು ಬರೋದು ಇದ್ರ ಸಲುವಾಗಿ ನೋಡ್ರಿ, ನನ್ನ ಮಗ ಇಲ್ಲಿ ಎಂಜಾಯ್ ಮಾಡ್ತಾನೆ ಗಾಡಿ ಒಳಗೆ ಕುಂತು ಅಂಥೇಳಿ, ಅವನ ಸಲುವಾಗಿ ನಾವು ಇಲ್ಲಿ ಜಾಸ್ತಿ ಬರೋದು. ಇವಾಗ ಅವನಿಗೆ ಕುಂದ್ರಿಸಿ ಆಟ ಆಡಿಸಿ ಆಮೇಲೆ ಮನೆ ಕಡೆ ಹೋಗ್ತೀವಿ ನೋಡ್ರಿ. ಹಾಂ ನೋಡ್ರಿ, ನಮ್ಮ ಸಂತೆ ಎಲ್ಲ ಮುಗೀತು ತೊಗೊಳೋದು ಗ್ರಾಸರಿ ಶಾಪಿಂಗ್. ಇವಾಗ ಹೊಂಟೀವಿ ನೋಡ್ರಿ. ಪಾಪು ಇವು ಆಟ ಆಡಕ್ಕೆ ಅವನಿಗೆ ಆಡಿಸ್ಲೇ ಇಲ್ಲ ಇವಾಗ. ನೋಡ್ರಿ ಫ್ರೆಂಡ್ಸ್, ಅಲ್ಲೆಲ್ಲ ತೊಗೊಂಡು ಇವಾಗ ನಾವು ಇಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಹತ್ರ ಬಂದೀವಿ ನೋಡ್ರಿ. ಇಲ್ಲಿ ಎಲ್ಲ ಥರ ಸ್ನ್ಯಾಕ್ಸ್ ಅದು ಸಿಗ್ತದೆ.
ಗೋಬಿ ಮಂಚೂರಿ ಮತ್ತು ಪಾನಿಪುರಿ ಈ ಥರ. ಆಮೇಲೆ ನಾನ್ ವೆಜ್ಜದ್ದು ಸಿಗ್ತದೆ ನೋಡ್ರಿ, Chicken ಮಂಚೂರಿ, Chicken lollipop ಅದು. ನಮ್ಮ ತಮ್ಮ ಯಾವಾಗ ಬಂದಾವು Chicken ಮಂಚೂರಿ ತಿತ್ತಾನಂತ್ರಿ ಇಲ್ಲಿ, ಮಸ್ತ್ ಇರ್ತದೆ. ಹಂಗಾಗಿ ನಮ್ಮ ಕನ್ಕೊಂಬಂದಾನ ನೋಡ್ರಿ.
ಇಂಡಿಯನ್ ಕ್ರಾಫ್ಟ್ ಮುಂದೆ ಕೂತೀವಿ ಖರೆ, ಒಳಗೆ ಕರ್ಕೊಂಡು ಹೋಗಲ್ಲ.
ಇಲ್ಲಿ ಅದ್ರ ಎದುರುಗಡೆನೆ ಇಂಡಿಯನ್ ಕ್ರಾಫ್ಟ್ ಬಂದದ. ನಾವು ಇಂಡಿಯನ್ ಕ್ರಾಫ್ಟ್ ಲೈಟಿಂಗ್ಸ್ ಎಲ್ಲ ನೋಡ್ಕೋತ ಆಲ್ರೆಡಿ ಟೈಮ್ ಭಾಳ ಆಗಿತ್ತು ನೋಡ್ರಿ ನಾವು ಅಲ್ಲಿ ಹೋದಾಗ, ಹಾಗಾಗಿ ಎಲ್ಲ ಅರ್ಧ ಮುಚ್ಚಿದ್ರು. ಇಂಡಿಯನ್ ಕ್ರಾಫ್ಟ್ಸದ್ದು ಎಲ್ಲ ಅದು ಲೈಟಿಂಗ್ಸ್ ಅದು ನೋಡ್ಕೋತ ನಾವು ಲಾಲಿಪಾಪ್ ಆರ್ಡ್ರ್ ಮಾಡಿದ್ವಿ. ಆ್ಯಕ್ಚುಲಿ ನಮ್ಮ ಬ್ಯಾಡ್ ಲಕ್ಕ ನಾವು ಲೇಟಾಗಿ ಹೋಗಿದ್ದಕ್ಕೆ Chicken ಮಂಚೂರಿ ಸಿಗಲೇ ಇಲ್ಲರಿ. ಹಾಗಾಗಿ Chicken ಲಾಲಿಪಾಪ್ ಡ್ರೈ ಒಂದು, Chicken ಲಾಲಿಪಾಪ್ ಗ್ರೇವಿ ಇದ್ದು ಒಂದು ತೊಗೊಂಡು ಎಲ್ಲ ಕಡೆ ಅದು ಏನು ಹೇಳ್ದಾರೆ ಇಂಡಿಯನ್ ಕ್ರಾಫ್ಟದ ಲೈಟಿಂಗ್ಸ್ ಅದೆಲ್ಲ ಹೊರಗಡೆ ಕುಂತು ನೋಡ್ಕೋತ Chicken ಲಾಲಿಪಾಪ ಎಂಜಾಯ್ ಮಾಡಿದ್ವಿ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ಬಂದ್ವಿ. ಟೈಮ್ ಆಗೈತಿ ಹತ್ತು ಗಂಟೆ, ಹತ್ತಾಗಿ ಹೋಗೈತಿ. ಸಂತಿ ತೊಗೊಂಬಂದಿರಿ, ಭಾಳಷ್ಟು ಕಿರಾಣಿ ಸಾಮಾನು ಖಾಲಿ ಆಗಿತ್ತು. ಸೊ ತೊಗೊಂಬಂದೀವಿ ಚಹಾ ಪುಡಿ, ಅವಲಕ್ಕಿ ಎಲ್ಲ. ಅದೇನು ತಿಂಗಳ ಸಂತೆ ಏನಿರ್ತದಲ್ಲ ನೋಡ್ ಸಮಯ ನಂದೊಂದಿಷ್ಟು ಇರ್ಲತ್ ಬಂದೇ ಬಿಡ್ತಾನೆ ನೋಡ್ರಿ. ನನಗೆ ಗೊತ್ತಿತ್ತು ಅವ ಬರ್ತಾನಂತ, ನಮ್ಮ ತಮ್ಮ ಹೇಳಿದ್ದೆ ನಾ ಬರ್ತಾನೆ ನೋಡಿ ಈಗ ಅಂತೇಳಿ ಬಂದ್ ಬಂದೇ ಬಿಟ್ಟ. ಹೆಂಗಪ್ಪ? ಹಾಯ್ ಅನ್ ಹಾಯ್ ಅನ್ನಪ್ಪ ಜಲ್ದಿ. ನೋಡ್ರಿ ಎಲ್ಲ ತೊಗೊಂಬಂದೀನಿ. ಮೇನ್ ನನಗೆ ಕಂಫರ್ಟ್ ಬೇಕಾಗಿತ್ತು, ಖಾಲಿ ಆಗಿತ್ತು ನೋಡ್ರಿ. ಸೊ ಹಂಗಾಗಿ ತೊಗೊಂಡೆ. ಅಷ್ಟೇ ತೊಗೊಂಡಿರಿ ಕಿರಾಣಿ ಸಾಮಾನು ಅಷ್ಟೇ ತೊಗೊಂಡಿನಿ, ಮತ್ತೇನು ತೊಗೊಂಡಿಲ್ಲ ಜಾಸ್ತಿ. ಹಾಗೆ ಬರುವಾಗಲ್ಲಿ Chicken ಮಂಚೂರಿ ಮಸ್ತ್ ಮಾಡ್ತಾರಂತ್ರಿ ನಮ್ಮ ತಮ್ಮ ಹೇಳ್ದ, ಕರ್ಕೊಂಡು ಹೋಗಿದ್ದ ಅಲ್ಲಿ. ಸೊ ಅಲ್ಲಿ Chicken ಮಂಚೂರಿ <laughs> ನಮ್ಮ ಬ್ಯಾಡ್ಲಕ್ ಅಲ್ಲಿ ಇದ್ದಿದ್ದೇ ಇಲ್ಲ, ಖಾಲಿ ಆಗಿತ್ತಲ್ಲ Chicken ಮಂಚೂರಿ, Chicken ಲಾಲಿಪಾಪ, ಆಮೇಲೆ Chicken ಗ್ರೇವಿ ಏನೋ ಇತ್ತದು, ಅದನ್ನು ತಿಂದು ಬಂದ್ವಿ. ಮಸ್ತ್ ಅದನ್ನೂ ಚಲೋ ಐತ್ರಿ. ಆದ್ರೆ ಮಂಚೂರಿಯನ್ ಮಸ್ತ್ ಮಾಡ್ತಾರತ್ತಲ್ಲಿ, ಬಟ್ ನಮಗೆ ಸಿಗಲಿಲ್ಲ. ಇವಾಗ ನೋಡ್ರಿ ಅಡುಗೆ ಅಂತೂ ಐತಿ. ಮಧ್ಯಾಹ್ನ ನಮ್ಮ ತಮ್ಮ ನಿನ್ನೆ ಬಂದಾನ್ರಿ ಅವ್ನು ರಾತ್ರಿ. ನಾನು ನಿನ್ನೆ ವಿಡಿಯೋ ಒಳಗೆ ಹೇಳೀನಿ, ನಮ್ಮ ಇಬ್ಬರು ಗೆಸ್ಟ್ ಬರತ್ತಾರತ್ತ. ಇವರೇ ನೋಡ್ರಿ ನಮ್ಮ ತಮ್ಮ, ನಮ್ಮ ತಂಗಿ ಬರಾಕಿದ್ಲು, ನಮ್ಮ ತಂಗಿ ಬಂದಿಲ್ಲಕಿ, ಒಬ್ಬನೇ ಬಂದಾನ ನಿನ್ನೆ ಸಾಯಂಕಾಲ ಬಂದಾನ. ಸೊ ನಿನ್ನೆ ಬಂದಾನ, ರಾತ್ರಿ ಹೋಳ್ಗೆ ಅದು ಬಿಸಿ ಮಾಡಿಕೊಟ್ಟೆ, ಊಟ ಮಾಡ್ದೆ. ಇವತ್ತು ಮಧ್ಯಾಹ್ನ ಕಾಸ್ವಾ ಹಿಲ್ಸ್ ಐತ್ರಿ ಇಲ್ಲಿ ನಮ್ಮ ಬಿಜಾಪುರ್ನಾಗ ಗೋಲ್ಮಠ ಗೋಲ್ಮಠ ಮುಂದ್ಗಡೆನೆ ಕಾಸ್ವಾ ಹಿಲ್ಸ್ ಐತ್ರಿ. ಅಲ್ಲಿ Chicken ಬಿರಿಯಾನಿ ಮಸ್ತ್ ಮಾಡ್ತಾರೆ. ಅಲ್ಲಿ Chicken ಬಿರಿಯಾನಿ, ಆಮೇಲೆ Chicken ಲಾಲಿಪಾಪ ಮತ್ತು ಇನ್ನೊಂದು ಮಲಾಯಿ Chicken ಏನೋ ತರಿಸಿದ್ದ, ಭಾರಿ ಐತ್ರಿ ಟೇಸ್ಟ್. ವ ಎರಡು ಬಿರಿಯಾನಿ ತರ್ಸ್ಯಾನ, ಒಂದು ಬಿರಿಯಾನಿ ಫುಲ್ ಹಾಗೆ ಐತ್ರಿ, ಪ್ಯಾಕ್ನು ತೆಗ್ದಿಲ್ಲ, ಅದು ಫುಲ್ ಹಾಗೆ ಇತ್ತು. ಸೊ ಅದನ್ನು ಮತ್ತೆ ಇವಾಗ ಬಿಸಿ ಮಾಡಕ್ಕೆ ಒಂದಿಷ್ಟು ಕುಕ್ಕರ್ ಹಚ್ಚೀನಿ. ಆಮೇಲೆ ಈ ಕಡೆ ನಮ್ಮ ಪಾಪುಗೆ ಮಾಡಕ್ಕೆ ಊಟಕ್ಕೆ ಮಾಡಕ್ಕೆ ಈ ಕಡೆ ಇಟ್ಟೀನಿ. ಸೊ ಇವಾಗ ಅವನಿಗೆ ಊಟ ಮಾಡಿಸಿ ಬಿರಿಯಾನಿ ಬಿಸಿ ಆದಮೇಲೆ ನಾವು ಊಟ ಮಾಡ್ತೀವಿ ನೋಡ್ರಿ. ಇನ್ನು ನಾಳೆ ನಮ್ಮ ತಂಗಿ ಮಮ್ಮಿ ಬರೋರ್ದಾರ, ಒಂದು ಸ್ವಲ್ಪ ಕೆಲಸ ಐತಿ, ಮಮ್ಮಿ ಊರಿಗೆ ಹೊಂಟಾರ. ಹಂಗಾಗಿ ಮಮ್ಮಿ ನಮ್ಮ ತಂಗಿ ಬರತ್ತಾರ್ರಿ. ನಾಳೆ ನಾಷ್ಟಕ್ಕೆ ಅಂತೇಳಿ ನಾನು ಈ ದೋಸಾದ ಹಿಟ್ಟೆ ತೊಗೊಂಬಂದ್ಬಿಟ್ಟೀನಿ. ಅದು ಯಾವ ರೀತಿ ಆಗ್ತದೆ ನೋಡ್ಬೇಕ್ರಿ. ನಾಳೆ ದೋಸೆ ಮಾಡಿ ನಾಳೆ ವಿಡಿಯೋ ಎಲ್ಲ ಶೇರ್ ಮಾಡ್ಕೋತೀನಿ. ಡೈಲಿ ವ್ಲಾಗ್ಸ್ ಹಾಕಾಕತ್ತೀನಿ. ಸೊ ಅದಕ್ಕೂ ಇದ್ರದ್ದು ಮಾಡಿದ್ರೆ ಆಯ್ತು ಅಂತ ಹೇಳಿ ಮಾಡಾತೀನಿ ನೋಡ್ರಿ. ನಮ್ಮ ಮನೆಯವರು ನಮ್ಮ ತಮ್ಮ ಒಳಗೆ ಕೂತಾರ ಮೊಬೈಲ್ ಹಿಡ್ಕೊಂಡು. ಈಗೇ ಬಂದೀವಿ ಜಸ್ಟ್ ಬಂದು ವಿಡಿಯೋ ಎಂಡ್ ಮಾಡ್ಬೇಕಂತ ಸ ವಿಡಿಯೋ ಮತ್ತೆ ಸ್ಟಾರ್ಟ್ ಮಾಡಿದೆ ನೋಡ್ರಿ. ನಾಳೆ ಮತ್ತೆ ಬೆಳಗ್ಗೆ ಏನೇನು ಆಗ್ತದೆ ಎಲ್ಲನೂ ಶೇರ್ ಮಾಡ್ಕೋತೀನಿ. ಆದಷ್ಟು ಜಲ್ದಿನ ಅಪೇಕ್ಷನ್ ಮದ್ವೆ ವಿಡಿಯೋಸು ಹಾಕಕ್ಕೆ ಟ್ರೈ ಮಾಡ್ತೀನಿ. ಇನ್ನೊಂದು ಎರಡು ದಿವಸ ಅಂದಾರ, ಸೊ ಎರಡು ದಿವಸ ಆದಮೇಲೆ ಎಲ್ಲ ಶೇರ್ ಮಾಡ್ಕೋತೀನಂತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತ. ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗ್ತೀನಿ ರೀ ಇದೇ ರೀತಿಯಾದಂಥ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye. ಪಾಪು ಬಾಯ್ ಮಾಡ್ಬಾಲ, ಬಾಯ್ ಮಾಡ್ಬಾ. ಅಲ್ಲಿ ಅಲ್ಲೇ ಬಾಯ್ ಬಾಯ್ ಮಾಡತ್ತಂದ್ರ. Okay friends, bye.